ನಮ್ಮ ಚೌಡಿ ಹತ್ರ ಗಣೇಶ ಪೂಜೆ ಮಾಡ್ತಾವ್ರೆ, ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ. ಬಾದ್ ಹೆಂಗಿದ್ದು?
ಬಾದಂದ್ರೆ ಸೂಪರ್ ಬಿಡಿ.
ಸಂತ ಮರಳವರೆಲ್ಲ ಜಾಮೂನ್ ತಿನ್ನಕ್ ಬಂದಾರ ನೋಡಿ ಇಲ್ಲಿ, ಡ್ರೈ ಜಾಮೂನ್.
ಬೆಲ್ಲದೇವ ಒಂದ್ಸಲ ಉಗ್ಗೇನೆ ಕೆರತಡಿ ಬೆಲ್ಲದೇವ ಉಗ್ಗೇನೆ.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಇವತ್ತು ಬೆಳಗ್ಗಿನ ಕೆಲಸ ನಿನ್ನೆ ಹೇಳ್ದಂಗೆ ನಿನ್ನೆ ವೀಡಿಯೋದಲ್ಲಿ ಗಾಡಿ ತೊಳಿಬೇಕು, ಗಾಡಿ ತೊಳಿತಾ ಇದ್ದೀವಿ. ನಮ್ಮ ಕೆಂಚ, ಏ ಇಲ್ಲ ಕಣ ಹಾಕು, ನಮ್ಮ ಕೆಂಚ ಮತ್ತು ನಾನು ಇಬ್ಬರು ಸೇರ್ಕೊಂಡು ಗಾಡಿ ತೊಳಿತಾ ಇದ್ದೀವಿ. ಶಾಂಪೂ ಕೂಡ ತಂದಿದ್ದೀನಿ, ಇನ್ನೂ ಮೂರು ನಾಲ್ಕು ಇದ್ದಾವೆ ಆ ಕಡೆ ಇಟ್ಟಿದ್ದೀನಿ. ಈಗ ಫಸ್ಟು ಎಲ್ಲನೂ ವೆಟ್ ಮಾಡ್ಕೊತಾ ಇದ್ದೀವಿ ಗಾಡಿನ. ಇದು ಕೂಡ ಇವತ್ತು ನಮ್ಮ ಜೊತೆ ಕುದೇರು ಬರುತ್ತೆ ಗಾಡಿ, ಅದಕ್ಕೋಸ್ಕರ ನೋಡಿ ನಮ್ಮ ನಾಟು ಮತ್ತು ದೃಶ್ಯ ಇಬ್ಬರು ಕೂದ್ಬಿಟ್ಟವ್ರೆ ಬೆಳಗ್ಗೆ ಬೆಳಗ್ಗೆನೆ ಬಂದು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಕೆಲಸ ಶುರುವಾಗಿದೆ, ಟೆಂಪೋ ತೊಳಿತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮದು ಆ ಬೈಕ್ ತೊಳೆದಾಯ್ತು, ಇವಾಗ ನಮ್ಮ ಕೆಂಚ ಈ ಬೈಕ್ ತೊಳಿತಾವನೆ, ಟೆಂಪೋನು ತೊಳೆದಾಯ್ತು ಇಬ್ಬರು ಸೇರ್ಕೊಂಡು. ಈಗ ನಮ್ಮದು ಇದೊಂದು ಬೈಕ್ ಪೆಂಡಿಂಗ್ ಐತೆ, ಇದು ತೊಳೆದ ತಕ್ಷಣ ನಾವು ಸ್ನಾನ ಮಾಡ್ಕೊಂಡು ಪುಟ್ಟೆ ಎಲ್ಲ ತುಂಬಬೇಕು. ಆ ಪುಟ್ಟೆ ತುಂಬ್ಕೊಂಡು ದೇವಸ್ಥಾನ ಕಡೆ ಹೊರಡ್ತೀವಿ. ಗಣೇಶನ ಕೂರಿಸಿರ್ಬೋದು, ಕೂರಿಸಿದ್ರೆ ಕೂರಿಸ್ಬಿಟ್ಟಿರ್ತಾರೆ. ಟೈಮ್ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ, ಒಂಬತ್ತುವರೆ ಹತ್ತು ಗಂಟೆಗೆ ಹೇಳಿದರು. ಆಲ್ರೆಡಿ ಟೈಮು ಒಂಬತ್ತುವರೆ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ಗಣೇಶ ಏನಾರು ಕೂರಿಸ್ಬಿಟ್ಟಿದ್ರೆ ಪೂಜೆ ಆಗ್ತಿದ್ರೆ ಪೂಜೆ ತೋರಿಸ್ಕೊಡ್ತೀನಿ ನಿಮಗೆ. ನಂದು ಸ್ನಾನ ಎಲ್ಲ ಆಯಿತು, ಇವಾಗ ಹೊಸ ಬಟ್ಟೆ ಹಾಕೋಬೇಕು. ಅದಕ್ಕೂ ಮೊದಲು ಪೂಜೆ ಮಾಡಬೇಕು ನಮ್ಮ ವೆಹಿಕಲ್ಗಳಿಗೆ, ನಮ್ಮ ಟೆಂಪೋ ಮತ್ತು ನಮ್ಮ ಬೈಕ್ಗೆ ಪೂಜೆ ಮಾಡಬೇಕು. ಅದಕ್ಕೂ ಮೊದಲು ಇಲ್ಲಿ ನಮ್ಮಪ್ಪ ಕುದೇರಿಗೆ ತಗೋವಾಗೆ ಅಂತ ಪುಟ್ಟೆ ಎಲ್ಲ ತುಂಬಿ ಮಡಗಿದ್ದಾರೆ. ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಇದಕ್ಕೆಲ್ಲ ಪೂಜೆ ಮಾಡಿ ನಮ್ಮಪ್ಪನೇ ತುಂಬಿ ಪುಟ್ಟೆ ಎಲ್ಲ ತುಂಬಿ ಮಡಗವ್ರೆ. ನೋಡಿ ಇವನು ಇನ್ನೂ ರೆಡಿನೇ ಆಗಿಲ್ಲ, ಇವ ಹತ್ತೂವರೆ ಆಯಿತು, ಪೂಜೆಗೂ ಹೋಗಿಲ್ಲ, ಇನ್ನೂ ರೆಡಿನೂ ಆಗಿಲ್ಲ, ಗಾಡಿನೂ ತೊಳೆದಿಲ್ಲ ಇವನು. ಗುರು ನಮ್ಮ ಗಾಡಿಗಳಿಗೆಲ್ಲ ಪೂಜೆ ಆಯಿತು, ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ ನೋಡಿ. ನಮ್ಮ ಅಪ್ಪನೂ ರೆಡಿ ಆಗ್ಬಿಟ್ಟವ್ರೆ, ಅವ್ರದ್ದೊಂದೆರಡು ಫೋಟೋ ಶೂಟ್ ಮಾಡ್ಬೇಕಂತೆ, ಮಾಡಿಬಿಡ್ತೀವಿ ರೀ. ನಮ್ಮದೆಲ್ಲ ರೆಡಿ ಆಯಿತು. ಇವಾಗ ನಮ್ಮ ಚೌಡಿ ಹತ್ರ ಗಣೇಶ ಪೂಜೆ ಮಾಡ್ತಾವ್ರೆ, ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ. ಹುಡುಗರೆಲ್ಲ ಆಲ್ರೆಡಿ ಅಲ್ಲಿ ಸೇರಿದ್ದಾರೆ, ಟೈಮ್ ಆಗ್ಬಿಟ್ಟೈತೆ. ಇವಾಗ ಹೋಗಿ ಇನ್ನೇನು ಗಣಪತಿ ಕೂರಿಸಿದಾರಂತೆ, ಕೂರ್ಸಾಗ್ಬಿಟ್ಟೈತೆ ಗಣಪತಿನ, ಪೂಜೆ ಶುರು ಮಾಡ್ತಾರೆ, ಹೋಗೋಣ ಬನ್ನಿ.
ನಮ್ಮ ಗಣೇಶಂಗೆ ದಾರ ಹಾಕ್ಬೇಕು ಅಂತ ನಮ್ಮ ದೃಶ್ಯ ದಾರ ಕಟ್ ಮಾಡ್ಕೊತಾನೆ ಇಲ್ಲಿ. ಎಳೆ ಎಳೆ ಅಂತಾರಲ್ಲ, ಅದನ್ನ ಎಳೆ ಕಟ್ಟಕ್ಕೆ ಇಲ್ಲಿ. ಈ ವರ್ಷ ದೊಡ್ಡ ಗಣಪತಿ ಜೊತೆ ಮೂರು ಪುಟ್ ಪುಟ್ ಗಣಪತಿ ಕೂಡ ಬಂದಿದ್ದಾವೆ. ಅದ್ರ ಜೊತೆ ಇಲ್ಲಿ ಹಣ್ಣು ಕಾಯೆಲ್ಲ ಇಟ್ಟಿದ್ದಾರೆ. ನಮ್ಮ ಚಿಕ್ಕೋಡಿ ಗಂಟೆ ಬರೆಸ್ತಾನೆ ಇಲ್ಲಿ. ಕುಡಿ ಬುದ್ಧಿ, ಕುಡಿ ಬುದ್ಧಿ ಇಲ್ಲ ಸರ್. ಸಂತೆಮರಳಿಯಲ್ಲಿ ಮೂವತ್ತಾರನೇ ವರ್ಷದ ಗಣೇಶ ಪೂಜೆ ಇವಾಗ ಶುರುವಾಗುತ್ತೆ ನೋಡಿ. ಮಂಗಳಾರತಿ ನಡೀತೈತೆ. ಮಂಗಳಾರತಿ ಮುಗೀತು, ಎಲ್ಲರಿಗೂ ಮಂಗಳಾರತಿ ಕೊಡ್ತಾವನೆ ನಮ್ಮ ಚಿಕ್ಕಮದಪ್ಪ. ಟೈಮ್ ಬಂದು ಹನ್ನೊಂದುವರೆ ಆಗೈತೆ. ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಬಂದು ಮಂಗಳಾರತಿ ತಗೊಂಡು ಗಣೇಶನ್ ಕೂರಿಸಿದ್ವಿ. ಇನ್ನು ಇಪ್ಪತ್ತೊಂದು ದಿನಗಳ ಕಾಲ ಇಲ್ಲಿ ಗಣೇಶ ಕೂತಿರುತ್ತೆ, ಪೂಜೆ ನಡೀತಾ ಇರುತ್ತೆ ಬೆಳಗ್ಗೆ ಮತ್ತೆ ಸಂಜೆ ತನಕ. ನಮ್ಮ ಬುದ್ಧವರು ಎಳೆ ಕಟ್ತಾವ್ರೆ ಎಲ್ರಿಗೂ. ಇಲ್ಲಿ ಪೂಜೆ ಎಲ್ಲ ಮುಗೀತು, ಹುಡುಗರೆಲ್ಲ ನಿಂತವ್ರು ನೋಡಿ ಇಲ್ಲಿ. ಎಲ್ಲ ಹೊಸ ಹೊಸ ಬಟ್ಟೆಗಳು ಹಾಕೊಂಡು ರೆಡಿಯಾಗಿ ನಿಂತ್ಬಿಟ್ಟವ್ರೆ. ಗಿರಿಗೆ ಎಳೆ ಕಟ್ತಾವ್ರೆ. ಮೂರ್ ಜನ ಸೇರ್ಕೊಂಡು ಗಿರಿಗೆ ಎಳೆ ಕಟ್ತಿರೋದು, ಒಬ್ಬ ಇಬ್ಬ ಅಲ್ಲ. ಇವರೊಬ್ರು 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 ಮೂರು ಜನ ಸೇರ್ಕೊಂಡು ಇವನೊಬ್ಬನು ಎಳೆ ಕಟ್ತಿರೋದು. ನಮ್ಮ ದೃಶ್ಯನ ಕಟ್ಟಿಸ್ಕೊ ಬಂದ್ಬಿಟ್ಟವನೆ ಎಳೆ ಕಟ್ಟಿಸ್ಕೊಂಡು. ಇವನೇ ದೃಶ್ಯ.
ಅವರು ಚೆನ್ನಾಗಿ ಎಳ್ನೀರ್ ಕುಡಿತಾ ಇದಾರೆ.
ನೀ ಕಟ್ಸಿಲ್ವಮ್ಮ? ನೀವು ಕಟ್ಸಿಲ್ಲ.
ದೃಶ್ಯ ಅವರು ಎಳ್ನೀರ್ ಕುಡಿತಾರೆ ಅಂತ ಹಾಕು.
ಜಾಕಿ ಜಾಕಿ ಒಳ್ಳೆ ಜಾಕಿ ಅವ. ಸಂತ ಆಯ್ತಮ್ಮ ನಿಂದು?
ಆಯ್ತು.
ಸಂತದು ಆಯ್ತು ಇಲ್ಲಿ. ಈ ಗಿರಿ ಗಿರಿ ಒಂದ್ ಜೊತೆ ಓಡಾಡ್ದಾನ, ಕಟ್ಟೋರು ಯಾರು ಇಲ್ಲ ಅನ್ಬಿಟ್ಟು ಎಲ್ರು ಹೊಸ ಬಟ್ಟೆ ಹಾಕೊಂಡ್ ರೆಡಿಯಾಗಿ ನಿಂತ್ಬಿಟ್ಟವ್ರೆ. ನಮ್ ಚಿಕ್ಕೋಡಿ ಪ್ರಸಾದ ಕೊಡ್ತಾನೆ, ಹಾಕಪ್ಪ.
ನೋಡಿ, ನಮ್ಮ ಅರುಣ್ ಅವ್ರು ಪ್ರಸಾದ ಕೊಡ್ತಾನೆ.
ಒಂದ್ಸ ಕೊಡಪ್ಪ ಪಂಚಾಮೃತ. ಇಲ್ಲಿ ಕೊಡಿ ಇಲ್ಲಿ ಗುಲ್ಕನ್, ಏ ಗುಲ್ಕನ್.
ಏಯ್ ಫೈ ಫಲ್ ಮಾಡ್ದ ಐದು ಆಟ್ವ.
ಯಾರು ಎಷ್ಟದ ಹಾಕಿಸ್ಕೊಂಡ?
ಎಷ್ಟೆಲ್ಲ ಹಾಕಿದೆ? ಮೂರ್ ಸತಿ, ಐದಾ?
ಒಂದು
ಐದಾ?
ಐದಾ?
ಐದು ಸತ.
ಹಾ, ಏಳು ಬಿಡು, ಐದು ಸತಿ.
ಐದ್ ಸತ್ ತಿಂದನ.
ಇವನ್ ಇವನ
ಐದು ಸತಿ
ಇವ್ರ ಅಪ್ಪ ಒಂದ್ ನಾಲ್ಕು ಸತ್ ತಿಂದವನ, ಈಗ ಮಗ ಒಂದ್ ಐದ್ ಸತ್ ತಿಂದವನ, ಅಪ್ಪನ್ ಮೀರಿಸ್ತಾವನ ಒಟ್ನಲ್ಲಿ.
ಹತ್ತು ಸತ. ಏನ್ ಏನ್ ನೋಡಿಲ್ಲ.
ಇಲ್ಲಿ ನೀ ಎಷ್ಟನೇದಮ್ಮ?
ಎಷ್ಟು ಟ್ರಿಪ್ಪ?
ಎರಡು ಒಪ್ಕೊಂಡಿ. ನಿಂದ ಎಷ್ಟನೇದಮ್ಮ? ಮೂರಾ? ಆಗ್ಬೋದು. ಹಾ, ನಿಂದ ಎಷ್ಟದೇ ಆಯ್ತು?
ಎರಡು ಒಂದು.
ಕೈ ತೊಳ್ಕೊಬಿಟ್ಟೆ.
ಪ್ರಸಾದ ಕೊಟ್ರು, ಗಣಪತಿ ಪೂಜೆ ಮಾಡಿದ್ದು. ಪ್ರಸಾದ ತಿನ್ಕೊಂಡು ಇವಾಗ ನಮ್ಮ ಪಸಿಯಣ್ಣನ ಮಾತಾಡ್ಸಕ್ ಹೋಯ್ತೀವಿ. ನಮ್ ಗಿರಿ ಇಲ್ಲಿ ಬಿದ್ದಿರೋ ಕಸನೆಲ್ಲ ಕ್ಲೀನ್ ಮಾಡ್ತಾನೆ. ಎಲ್ಲಮ್ಮ ಹಣ್ಣೇನಕ್ಕಮ್ಮ? ಬುದ್ಧವ್ರಿಗೆ ಈಗ ವೀಳ್ಯ ಕೊಡ್ಬೇಕು.
ಸರಿ ಬನ್ನಿ ರಾಜಣ್ಣ ಜೊತೆ
ಬುದ್ಧವರು ಪ್ರತಿ ವರ್ಷ ಬಂದು ನಮ್ಮ ಗಣಪತಿ ಬುಡ ತನಕನೂ ಇವ್ರದೇ ದಿನನಿತ್ಯ ಪೂಜೆ, ಬೆಳಗ್ಗೆ ಮತ್ತೆ ಸಂಜೆ ತನಕ ಇವರೇ ಪೂಜೆ ಎಲ್ಲ ಮಾಡಿ ನಮ್ಮ ಗಣೇಶಂಗೆ ರೆಡಿ ಮಾಡ್ತಿರ್ತಾರೆ.
ಶ್ರೇಯಾ ಬಾ, ಚಪ್ಲಿ ಬಿಟ್ಬಿಡು, ಚಪ್ಲಿ ಬಿಡು, ಚಪ್ಲಿ ಬಿಡು, ಅಲ್ಲೇ ಬಿಡು.
ಬಂದ ಎಲ್ಗೋಗಿದೆ ಇಷ್ಟ ಗಂಟ?
ಲೇಟ್ ಆಗೋಯ್ತು ಸ್ನಾನ ಮಾಡೋದು.
ಎದ್ದದ್ ಲೇಟ್ ಆಯ್ತು ಅನ್ನೋ.
ಶ್ರೀ ವಿದ್ಯಾಗಣಪತಿ ಭಕ್ತ ಮಂಡಳಿ ಸಂತೆಮರಳ್ಳಿ ಮತ್ತು ಸಂತೆಮರಳ್ಳಿ ಗ್ರಾಮಸ್ಥರು ಮತ್ತು ಯುವಕ ಮಿತ್ರರು ಮೂವತ್ತಾರು ವರ್ಷದಿಂದ ಫುಲ್ ಸಂಪೂರ್ಣ ಸಹಕಾರ ಕೊಟ್ಟು ಎಲ್ಲ ಪ್ರತಿಯೊಬ್ಬರು ತನು ಮನ ಧನ ಪ್ರತಿಯೊಂದು ಅರ್ಪಿಸಿದ್ದಾರೆ. ಅದೇ ಥರ ನಮ್ಮ ಯುವಕರು ಮಿತ್ರರೆಲ್ಲ ಸೇರ್ಕೊಂಡು ಮೂವತ್ತಾರು ವರ್ಷದಿಂದ ಕಷ್ಟ ಬಿದ್ದು ಪಾಪ ಶಕ್ತಿ ಮೀರಿ ಕೆಲಸ ಮಾಡಿ ಪ್ರತಿ ವರ್ಷ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಮೂವತ್ತಾರನೇ ವರ್ಷ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಬೇಕು ಅಂತ ನಮ್ಮ ಸಂತೆಮರಳ್ಳಿ ಗ್ರಾಮಸ್ಥರಲ್ಲಿ ಮತ್ತು ನಮ್ಮ ಯುವಕರಲ್ಲಿ, ನಮ್ಮ ವಿದ್ಯಾಗಣಪತಿ ಮತ್ತು ನಮ್ಮ ಗುರುಗಳಲ್ಲಿ ಭಕ್ತಿಪೂರ್ವಕವಾಗಿ ವಿನಯಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೀವಿ.
ಶ್ರೀ ವಿದ್ಯಾ ಗಣಪತಿ ಕೆ, ಶ್ರೀ ವಿದ್ಯಾ ಗಣಪತಿ ಕೆ, ಶ್ರೀ ವಿದ್ಯಾ ಗಣಪತಿ ಕೆ. ಹುಡುಗರೆಲ್ಲ ಹೊಸ ಹೊಸ ಬಟ್ಟೆ ಹಾಕೊಂಡು ರೆಡಿ ಆಗ್ಬಿಟ್ಟವ್ರೆ. ನಮ್ ನಿಶು, ನಮ್ಮ ಮದನ್ ನೋಡಿ ಚಿಟ್ಟ. ಇವಾಗ ನಾನು ಮತ್ತೆ ನಮ್ ಕೆಂಚ ಇಬ್ರು ಕೂಡ ನಮ್ಮ ಟೆಂಪೋ ತಗೊಂಡು ಕುದೇರ್ಗೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ನಮ್ ಜೀವನ್ ನಿಂತು ಇಲ್ಲಿ ಒಳಗಡೆ ಹಿಂದ್ಗಡೆ ಅವನು ಹೋದ. ಆ ಟೆಂಪೋದಲ್ಲಿ ನಾವು ಪುಟ್ಟೆ ಕೂಡ ಎಲ್ಲ ಮಡಿಕೊಂಡಿದೀವಿ. ನಮ್ಮ ಮಾರ್ಗನೂ ಇಲ್ಲಿ ಎಲ್ಲ ರೆಡಿ, ಎಲ್ರು ರೆಡಿ ಆಯ್ತವ್ರೆ ಕುದೇರು ಬರಕ್ಕೆ. ಆ ಮಧ್ಯಾಹ್ನ ಆಗುತ್ತೆ, ಒಂದ್ ಗಂಟೆ ಎರಡು ಗಂಟೆಗೆ ಪೂಜೆ ಶುರು ಆಗುತ್ತೆ ಕುದೇರ್ಲಿ. ಅದಕ್ಕೂ ಮೊದಲು ನಮ್ಮೂರ ದೇವಸ್ಥಾನದಲ್ಲಿ, ಅಂದ್ರೆ ಬಸವೇಶ್ವರ ದೇವಸ್ಥಾನದಲ್ಲಿ ಒಂದ್ ಪುಟ್ಟೆ, ಮತ್ತೆ ಯಾವ್ದೋ ನಮ್ಮ ಮಾದೇಶ್ವರ ದೇವಸ್ಥಾನದಲ್ಲಿ ಕೂಡ ಒಂದು ಪುಟ್ಟೆ ಇದ್ ಮಾಡ್ಬೇಕು. ಹೊಡಿ ಹೊಡಿ ಹೊಡಿ, ಹೋಯ್ತಗಣ ಹೋಯ್ತಕ ನೋಡಿ. ಅಲ್ಲೆರಡು ಪುಟ್ಟೆ ಕೊಟ್ಟಿದೀವಿ. ಪುಟ್ಟೆ ಕೊಟ್ಬಿಟ್ಟು ಇವಾಗ ಮಾದೇಶ್ವರನ ದೇವಸ್ಥಾನದಲ್ಲಿ ಪುಟ್ಟೆ ಕೊಟ್ಬಿಟ್ಟು ಹೋಯ್ತಾ ಇರೋದು ಕುದೇರ್ಗೆ. ಇಲ್ಲಿ ನೋಡಿ, ಚೌಡಿ ಹತ್ರ ಹುಡುಗರೆಲ್ಲ ರೆಡಿಯಾಗಿ ನಿಂತವ್ರೆ. ನಿಂತಮ್ಮ ನಮ್ಮೂರ್ ಗಣೇಶ ನೋಡಿ. ಇವಾಗ ಅವಾಗಲೇ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಪೂಜೆ ಟೈಮಲ್ಲಿ ಬಂದಿದಾಗ. ಇವಾಗ ಎಲ್ಲ ಖಾಲಿ ಖಾಲಿ, ಜನ ಎಲ್ಲ ಪೂಜೆ ಮುಗಿಸ್ಕೊಂಡು ಅವ್ರವ್ರು ಎಲ್ಲೆಲ್ಲಿ ಪೂಜೆ ಕೊಡಕ್ಕೆ ಹೋಗ್ಬೇಕು, ವಿಶೇಷ ಪೂಜೆ ಆ ಕಡೆ ಹೋಗಿದ್ದಾರೆ. ಸ್ವಲ್ಪ ಜನ ಕುದೇರ್ಗೆ ಹೋಗಿದ್ದಾರೆ, ಸ್ವಲ್ಪ ಜನ ಗಂಗೋಡಿ ಕಡೆ ಹೋಗಿದ್ದಾರೆ. ಅಂದ್ರೆ ಮನೆ ದೇವ್ರಿಗೆ ಪೂಜೆ ಮಾಡಕ್ಕೆ ಅಂತ ಹೂ ಎಲ್ಲ ಹೋಗವ್ರೆ ನೋಡಿ. ನಮ್ಮ ಮದನ ನೋಡಿ ಯಾವಾಗಲೇ ತೋರ್ಸ ಅಂದ್ಕೊಂಡು, ಏಯ್ ಲಾಡ್ನಿ ಎತ್ಕೊಂಡಲ್ಲ ಇವ, ಕೊಡು ಕೊಡು,
ಬಿಸಿ ಬಿಸಿ ಕರ್ಜಿಕಾಯಿ ಈಗ ಬಂದಿತ್ತು ಅದಕ್ಕ
ಬಿಸಿ ಬಿಸಿ ಕರ್ಜಿಕಾಯಿ ಬಂತು ಪ್ರಸಾದ ಅಂತ ನೋಡಿ.
ಗಣಪತಿ ಐತೆ ಬಿಟ್ಟ.
ಗಣಪತಿ ಗಣಪತಿ ತಾನೇ ಎತ್ತು ಬಿಟ್ನ ಇವ ಮದನ. ಏಯ್ ಅದನ್ನೆಲ್ಲ ಮುಟ್ಬೇಡಿ.
ನಮ್ ಕ್ಯಾರೆಟು ಇವತ್ತು ಹಬ್ಬ, ಇನ್ನೇನು ಅರ್ಧ ಹಬ್ಬನೇ ಮುಗ್ದಾಯ್ತು, ಅರ್ಧ ದಿನನೇ ಮುಗ್ದಾಯ್ತು, ಇನ್ನೂ ಸ್ನಾನ ಮಾಡ್ದೆ ಕೂತವನು ನೋಡಿ.
ಹೊಸ ಮದುವೆ ಈಗ ಬಾಗ್ನಾಗಿನ ಕೊಡ್ಸ್ಬಿಟ್ಟು
ಹಾ, ಹೊಸ ಮದುವೆ ಹೆಂಗಿತ್ತಮ್ಮ ಇವತ್ತು ಎಕ್ಸ್ಪೀರಿಯನ್ಸು?
ಬಂದ.
ಎಲ್ ಕರ್ಕೋಗಿದ ಮದುವೆ? ಬಾಗ್ನ ಕೊಡ್ಸಿಂದಲ್ಲಮ್ಮ. ನಮ್ಮೂರವರೆಲ್ಲವೇ ಪೂಜೆ ತಗೊಂಡ್ಬಂದವ್ರೆ ದೇವಸ್ಥಾನಕ್ಕೆ. ಅದನ್ನ ಬುದ್ಧಿಯವರೆಲ್ಲ ಸಪ್ರೇಟ್ ಮಾಡ್ಕೊಂಡು ಸಂಜೆ ಎಲ್ಲರಿಗೂ ಪ್ರಸಾದ ಕೊಡ್ತಾರೆ. ಪುಟ್ಟಗಳಿಗೆಲ್ಲ ಈ ತರ ಚೀಟಿ ಬರ್ದು ಬರ್ದು ಹಾಕ್ಬಿಡೋದು. ಸಿಸಿ ಏನಂತ ಬರ್ದಿದೆ ತೋರಿಸ್ಬಿಡು. ಪಟೇಲ್ ಮಾಧುಸ್ವಾಮಿ ಅವ್ರದ್ದು. ಏನೋ ವಿಶೇಷ
ಕಾಯಿ ಬಸಪ್ಪ ನಮ್ಮ ನಮ್ಮ ಮನೆದೇವ್ರಿಗೆ ಪ್ರಸಾದಕ್ಕಪ್ಪ.
ಏನ್ ಮಾಡ್ಸಿದ್ರಿ?
ಇದು ಮೆಂತ ಸೊಪ್ಪಿನ ಬಾತು ಮತ್ತೆ ಕಾಯಿ ಚಟ್ನಿ.
ಏ ಮರ್ತೋಯ್ತಿದಾರಲ್ಲಪ್ಪ, ಯಾರೋ ಬಜ್ಜಿ ಅಂತಿದ್ರಲ್ಲ ಮತ್ತ ಜೊತೆಗ.
ಬಡ್ಡಿ ಗೊತ್ತಾದ ದಾರಿ ದಾರಿ ಗೊತ್ತಾದ ಬಾಳಕೇನ್ ಬಡ್ಡಿ.
ಪ್ರಸ ಪ್ರಕಾಶನ ಉಸ್ತುವಾರಿ ವಹಿಸ್ಕೊಂಡು ಅಲ್ಲೋಗಂತ ಭಕ್ತಾದಿಗಳಿಗೆ ಮಧ್ಯಾಹ್ನ ಹೊಟ್ಟೆ ಹಸಿಬಾರ್ದು ಅಂದ್ಬಿಟ್ಟು ಇಲ್ಲಿ ಮೆಂತೆ ಬಾತ್ ಮಾಡ್ಸವ್ರೆ. ಒಂದ್ ಡಬ್ರಿ ಮೆಂತೆ ಬಾತ್ ಮಾಡ್ಸವ್ರೆ ಇಲ್ಲಿ ನೋಡಿ. ನೋಡಿ ಹುಡುಗ್ರೆಲ್ಲವೇ ಅಲ್ಲಿ ಗಣಪತಿ ದೇವಸ್ಥಾನದ ಹತ್ರ ಮುಗೀತು, ಈಗ ಮಾದೇಶ್ವರನ ದೇವಸ್ಥಾನದ ಹತ್ರ ಬಂದವ್ರೆ ಎಲ್ರೂ ಕೂಡ. ಎಲ್ಲ ರೆಡಿಯಾಗಿ ಇಲ್ಲಿ ನೋಡಿ. ಎಲ್ಲ ಮೊದ್ಲೆಲ್ಲ ಸೈಕಲ್ ಅಲ್ಲಿ ಹೋಗ್ತಿದ್ದು ಹುಡುಗರು, ಈಗ ಬೈಕ್ ಆಯ್ತು. ನೆಕ್ಸ್ಟ್ ಲೆವೆಲ್ ಕಾರ್ ಕೊಂಡಾಗವ್ರೆ ಹುಡುಗರು ಸ್ವಲ್ಪ. ಇವಾಗ ನಾವು ಹುಡುಗರೆಲ್ಲ ಕುದೇರೋಗ್ ಬಂದಾಯ್ತು. ಹಿಂದ್ಗಡೆ ಕೂತಿದೀವಿ ಹಳ್ಳಿ ಮರದ ಕಡೆ. ಏನಕ್ಕೆ ಅಂದ್ರೆ ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾ ಇದಾರೆ. ಆಲ್ರೆಡಿ ಟೆಂಪೋ ನೋಡಿದ್ರಿ, ಊರಲ್ಲಿದ್ದಾಗ ಆ ಟೆಂಪೋ ತಗೊಂಡು ಬಂದಿದೀವಿ. ಇಲ್ಲಿ ನೋಡಿ, ಇಲ್ಲಿ ಎಲ್ರೂ ಬಾತ್ ತಿಂತವ್ರೆ. ಇಲ್ಲಿ ನೋಡಿ, ಇಲ್ಲಿ ಬಾತ್ ಕೊಡ್ದ, ಬಾತು ಜೊತೆಗೆ ಚಟ್ನಿ, ಅದ್ರ ಜೊತೆ ನೀರಿನ ವ್ಯವಸ್ಥೆ ಕೂಡ ಐತೆ. ಇಲ್ಲಿ ಯಾರು ತಿಂದಿಲ್ಲ ಸರಿಯಾಗಿ ಬಾತ್ನ. ಈಗ ವೀರವಲಿ ಅವರು ಹೆಂಗಿತ್ತು ಬಾತು? ಹಾ ಸರಿ. ಇಲ್ಲೊಂದ್ ಟೀಮ್ ಕೂತವ್ರೆ ಹುಡುಗ್ರೆಲ್ಲ. ಏಕೆ ಬಾತ್ ತಿಂದಿಯ ಯಾರುವ? ಎರಡನೇ ಕೋಟ ಹೊಡೀರಿ ಹೋಗಿ. ರಂಜನ್ ಕೊಟ್ರಮ್ಮ ಉಷಕ್ಕ ಬಾತ್ ತಿನ್ನಾಕ್ ಬಂದಿದಾರಲ್ಲ ಫಸ್ಟ್ ಫಸ್ಟಿಯ. ಎರಡನೇ ರೌಂಡ್ ಬಂದವ್ರ ಎಲ್ಲವೇ. ಇತ್ತಾಗ ತಿರ್ಗಮ್ಮ ಅರ್ಜುನ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಟೀಮ್ ಟೀಮ್ ಮಾಡ್ಕ ಕೂತ್ಬಿಟ್ಟವ್ರೆ ಹುಡುಗ್ರೆಲ್ಲ ಆ ಕಡೆ ಈ ಕಡೆ. ಬಾತ್ ಹೆಂಗಿದ್ದು?
ಅಯ್ಯ ಬಾದಂತ ಸೂಪರ್ ಬಿಡಿ.
ಬಜ್ಜಿ ಐತಲ್ಲ ಅಲ್ಲಿ
ಬಜ್ಜಿ ಇರ್ನಿಲ್ವಲ್ಲ,
ಹಾಕಿಸ್ಕೋಬೇಕು ಕಮ್ಮ ಕೇಳ್ಬಿಟ್ಟು.
ಇಲ್ಲ ಅನ್ಬಿಟ್ರು ಖಾಲಿ ಹೋಯ್ತಂತ.
ಇನ್ನೇನ್ ಪೂಜೆ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆಲಿ ಶುರು ಆಗುತ್ತೆ. ಅದಕ್ಕೋಸ್ಕರ ಪಂಚಾಮೃತ ಮಾಡ್ಕೋಬೇಕು. ಪಂಚಾಮೃತ ಮಾಡ್ಕೊಳಕ್ಕೆ ಊರವ್ರದ್ದು ಔಷಧ ಸಾಮಾನೆಲ್ಲ ಇಸ್ಕೊಂಡ್ರು. ಅಂದ್ರೆ ಬಾಳೆಹಣ್ಣು, ಕಾಯಿ, ಜೇನುತುಪ್ಪ, ಖರ್ಜೂರ, ದ್ರಾಕ್ಷಿ ಏನೇನೆಲ್ಲ ತಂದಿರ್ತಾರೆ ಅದನ್ನೆಲ್ಲ ಈಸ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ತಾ ಇದಾರಲ್ಲ, ಇಲ್ಲಿ ಎಲ್ಲರೂ ಪಂಚಾಮೃತ ಮಾಡ್ತಾವ್ರೆ, ರೆಡಿ ಮಾಡ್ತಾವ್ರೆ ಊರವ್ರೆಲ್ಲ ಸೇರ್ಕೊಂಡು. ಅಲ್ಲಿ ನೋಡಿ ನಮ್ಮ ಹುಡುಗ ಆಯ್ ಮಾಡ್ತಾವನೆ.
ಜೊತೆಗೆ ಬಾತ್ ತಗೊಬಂದಿರಲ್ಲ ಅವಾಗಲೇ, ಅದು ಇನ್ನೂ ಖಾಲಿ ಆಗಿಲ್ಲ, ಇನ್ನೂ ಕೊಡ್ತಾವ್ರೆ ಬಾತ್ನ. ನಮ್ಮ ಸ್ಕೂಲ್ ಫ್ರೆಂಡು ಪ್ರಶಾಂತ್ ಅಂತ ತುಂಬಾ ವರ್ಷ ಆದ್ಮೇಲೆ ಸಿಕ್ಕವನೆ, ಕುದೇರಿಗೆ ಬಂದವನೆ. ವರ್ಷ ವರ್ಷ ಪೂಜೆಗೆ ಬಾ ಅಂತ ಇವತ್ತಿಂದ ಹೇಳ್ತಾ ಇದೀವಿ. ನೆಕ್ಸ್ಟ್ ವರ್ಷ ಬಾ ಮಚ್ಚ ನೀನು. ಹಾ, ಅವಾಗಿಂದ ನಾವೆಲ್ಲ ಅಲ್ಲಿ ಹಿಂದ್ಗಡೆ ಹಳ್ಳಿ ಮರದ ಹತ್ರ ಕೂತಿದ್ವಿ. ಇವಾಗ ಈ ಕಾಂಪೌಂಡ್ನ ಜಂಪ್ ಮಾಡಿ ಒಳಗಡೆ ಹೋಗ್ತಾ ಇದೀವಿ. ಒಳಗಡೆ ಪಂಚಾಮೃತ ರೆಡಿ ಮಾಡ್ತಾವ್ರೆ, ಅವಾಗ್ಲೇ ನೋಡಿದ್ರಿ. ಇವಾಗ ಎಷ್ಟು ಕಟಿಂಗ್ ಎಲ್ಲ ಮುಗಿದಿದೆ ನೋಡೋಣ ಬನ್ನಿ. ಈಗ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು ಒಳಗಡೆ ಬರಕ. ಸೋಮಣ್ಣ ಒಂದ್ ಆಯ್ ಮಾಡ್ಬಿಡಿ, ಒಂದ್ ಯಾರ ಏನ್ ಹೆಸರು ಬರ್ಕೊಂಡ್ ಬಂದಿದ್ದಾನೆ? ವೀರಹುಲಿ ಸಂತೆ ಮರಳಿ ಬಾಳಣ್ಗೆ ಹೆಸರು ಬರ್ದಾನ ನೋಡಿ ಇಲ್ಲಿ. ವೀರಹುಲಿ ಅನ್ನೋರು ಬಾಳಣ್ಣ ಕೊಟ್ಟಿರೋದು. ವೀರಹುಲಿ ಅಷ್ಟೇ ಅದ ಬಾಳಣ್ಣು. ಅರ್ಜುನ್ ಏನಮ್ಮ ದೊಡ್ಡ ಕೆಲ್ಸ ಹಿಡಿದು ಬಿಟ್ಟಿದೆ, ಏನ್ ಮಾಡಕ್ಕಾಗಲ್ಲ. ನೀ ಏನ್ ಮಾಡ್ತಿದ? ಬಿಡಿಸ್ಬೇಕು. ಹ್ಮ್ ಎಷ್ಟ್ ಕಾಯಣ ಒಟ್ಟು?
ಒಟ್ಟು ಅರವತ್ತೈದು, ನೂರ ಮೂವತ್ತು ಕಾಯಿ.
ಹಾ, ಬೆಲ್ಲ ಅರವತ್ತೈದಾ?
ಬೆಲ್ಲ ಒಂದ ತೊಂಬತ್ತು ಎಂಬತ್ತು.
ಹಾ,
ಹ್ಮ್ ಬಾಳೆಹಣ್ಣು ನೂರ ಮೂವತ್ತು, ನೂರೈವತ್ತು.
ಎಲ್ಲ ಏಳೆರಡು ಲೆಕ್ಕ ಒಂದ್ ನಿಮಿಷ.
ಹಾ, ಏಳೆರಡು ಪುನಃ ತರ್ಸದ.
ಹಾ,
ಹ್ಮ್ ಖರ್ಜೂರ, ಕಲ್ಸಕ್ರ, ದ್ರಾಕ್ಷಿ, ಆ ಗೋಡಂಬಿ, ಜೇನುತುಪ್ಪ, ಏಲಕ್ಕಿ ಕಾಯಿ.
ಹ್ಮ್ ಹಾ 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 ಹ್ಮ್ ಹಾ, ಒಂದ್ ಏಳು ಅಂಡ ಆಯ್ತು ತಗರ ಪಂಚಾಮೃತ.
ಹಾ ಹಾ, ಏಳಂಡ ಪಂಚಾಮೃತ.
ಹಾ, ಈಗ ಬುದ್ಧಿಯವರು ಕಾಣ್ಕ ಅದು ಇದು
ಕಾಣ್ಕ ಐವತ್ತು ರೂಪಾಯಿ ಒಬ್ರಿಗೆ.
ಒಬ್ರಿಗೆ ಐವತ್ತು ರೂಪಾಯಿ.
ಹಾ, ಅರವತ್ತೈದು ಕುಕ್ಕೆ, ಅರವತ್ತೈದು ಕುಕ್ಕೆ.
ಒಟ್ಟು ಎಷ್ಟು? ಅರವತ್ತೈದು ಇದ ಮನೆನಾ? ಅರವತ್ತೈದು ಮನೆ. ಆಯ್ ಮಾಡ್ಬಿಡಿ. ಇಲ್ಲಿ ನೋಡಿ, ಇಲ್ಲಿ ಫ್ಯಾನ್ಸ್ ಬಂದು
ಹಾಯ್, ನನ್ನ ಹೆಸರು ಮನೀಶ್
ಮನೀಶ್ ಅವರು. ನಿಮ್ಮ ಹೆಸರು?
ದಪಾನಿ.
ದಪಾನಿ. ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದ್ರ ಪಕ್ಕದಲ್ಲಿ ಇಲ್ಲಿ ನಮ್ಮೂರವರೆಲ್ಲ ಪ್ರಸಾದ ತಯಾರು ಮಾಡ್ತಾ ಇದಾರೆ. ಇಲ್ಲಿ ಹನಿ ಬರ್ತೈತೆ, ಸ್ವಲ್ಪ ಸ್ವಲ್ಪ ಹನಿ ಬರ್ತೈತೆ. ಏನ ಈಗ ನಮ್ ಕೈಫೋ ಇಲ್ಲಿ ಕುದೇರಲ್ಲಿ ಬಂದು ಡ್ರೈ ಜಾಮೂನ್ ತಿನ್ನಿಸ್ತೀನಿ ಅನ್ಬಿಟ್ಟು ಎಲ್ಲಾರನು ಕರ್ಕೊಯ್ತಾನೆ. ಯಾವ ಭಯ ಅದೇನಾದ್ರು ಹೋಗೋಣ ಸೈಡ್. ಸಂತಮರಳಿಯವರೆಲ್ಲ ಜಾಮೂನ್ ತಿನ್ನಕ್ ಬಂದಾರ ನೋಡಿ ಇಲ್ಲಿ, ಡ್ರೈ ಜಾಮೂನ್. ನಿಂತ್ಗಳೇ ಸ್ಪಾನ್ಸರ್
ನಮ್ ಶಂಕರಣ್ಣವರು.
ಇನ್ಯಾನ್ನ ಇದು ಕಾಲೇ ಹೋಯ್ತ ಅದೆಷ್ಟೊತ್ತ ಹಾಕ್ಸಂತೀನಿ
ಎತ್ಕೊ ಎತ್ಕೊ ಬಿಡ್ರೆ ಎತ್ಕೆ
ತಗ ಸಾಕು ಇದು ಅಂಗಡಿ.
ಎರಡೆರಡು ಹೊಡ್ರೆ. ಈಗ ಏನೋ ಸ್ಪಾನ್ಸರ್ ಜಾಮೂನ್ ಸ್ಪಾನ್ಸರ್ ಮಾಡ್ತಿದಾರಲ್ಲ, ಮೊದ್ಲು ಜಾಮೂನ್ ಎಲ್ಲ ಡ್ರೈ ಇರ್ತಿತ್ತು, ಈಗ ಸ್ವಲ್ಪ ಪಾಕ ಜಾಸ್ತಿ ಆಗದ.
ಹಾ ಹಾ
ಏನಾಗತ್ತ ಇದು?
ಪಾಕ ಜಾಸ್ತಿ ಇದ್ರು ಬಹಳ ಸ್ಮೂತ್ ಆಗಿ ಗಟ್ಟಿ ಇರ್ತದಲ್ಲ.
ಹಾ ಹಾ
ಈಗ ಸ್ವಲ್ಪ ಜನಗಳು ಹಲ್ಲಿಗಳು ಕಮ್ಮಿ ಇತ್ತ, ಬಹಳ ಸ್ಮೂತ್ ಆಗಿ ಮಾಡ್ರ ನಮ್ಮ ಅಂಗಡಿಯವರು.
ಹಾ ಮೊದ್ಲು ಪರೋಟ ತಿನ್ನಕ್ ಹೋಯ್ತಿದ್ನು, ಈಗ ಊರಿಂದ ಬಾತ್ ಮಾಡ್ಸ್ಕೊಂಡ್ ಬರ್ತಾರಲ್ಲ.
ಒಗೆಯಕ್ಕಾಯ್ತಿರ್ಲಿಲ್ಲ, ಊರಿನ ಬಾತ್ ಮಾಡಿಸ್ಕೊಂಬದ್ ಯಾಕ ಒಗೆಯಕ್ಕಾಗಲ್ವಲ್ಲ, ನುಂಗ್ಕೋಬೋದು ಅಂತ ಹಲ್ಲುಗಳಿಗೆಲ್ಲ ಜನ ತಿನ್ನಲ್ಲ ಉಣ್ಣಲ್ಲ, ಸೋಂಬೇರಿ ಆಗ್ಬಿಟ್ರೆ ಎಲ್ಲವ.
ಹಾ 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 ಹಾ
ವಾಸತ ಇನ್ನೂರು ಮುನ್ನೂರು ಜಾಮೂನು ಕೊಡ್ತಿದ್ವಿ, ಈಗ ಈಗ ಅರವತ್ತಾಯ್ತು ಅಷ್ಟೇ ಬಂದಿರೋದು.
ಹಾ ಹಾ ಅರ್ಧಕ್ಕರ್ಧ ಬಂದ್ಬಿಟ್ರು ತಿಂತಿಲ್ಲ.
ಇನ್ನೂರು ಹೋಗ ಮುಕ್ಕಾಲ್ ಬಾಗಿಲ್ಲ. ಏನ್ ಮಾಡೋದು ಈಗ ನಾವು?
ಹಾ ನಿಜ.
ತಿನ್ನಿ ಅಂದ್ರೆ ಯಾರು ತಿಂತಾ ಇಲ್ಲ.
ಹಾ ತಿಂದಷ್ಟು ಜಾಮೂನು ಗುರು ಇಲ್ಲಿ.
ಯಾಕಪ್ಪ
ಇದು ಎರಡನೇ ಮೂರನೇದ ನಾಲ್ಕನೇದ ಪ್ಲೇಟು.
ಹಾ
ಸಲ್ ಸಲ್ಗು ತುಂಬಿ ತುಂಬಿ ಕೊಡ್ತಾರ, ಇಲ್ಲಿ ತಿನ್ನೋರಿಲ್ಲ.
ಕೊಡ್ತಾರೆ ತಿನ್ನೋರು.
ಹುಡುಗರೆಲ್ಲ ಕಮ್ಮಿ ಹೋಗೋರ, ನಾಕ್ ನಾಕ್ ಹೊಡಿತಿದವ್ರೆಲ್ಲ ಒಂದೊಂದಕ್ ಬಂದ್ಬಿಟ್ಟಾರ.
ಏನ್ ಮಾಡೋದು? ಆಮೇಲೆ ಎಲ್ರಿಗೂ ಸಕ್ಕರೆ ಫ್ಯಾಕ್ಟ್ರಿ ಬೋಗೆ ಹಾಕಂಡ್ರ.
ಹಾ ಎಂಜ ಎಷ್ಟನೇ ದಡ ಇದು? ಹತ್ತನೇ ಜಾಮೂನು ಇದು ನಡೀತಿರೋದು ಕಾಂಪಿಟೇಷನ್ ಮೇಲೆ. ಕೆಂಚನೆ ಜಾಸ್ತಿ ಜಾಮೂನ್ ತಿಂದಿರೋದು, ಬೇರೆಯವರೆಲ್ಲ ಎರಡೆರಡಕ್ ನಿಂತವ್ರು. ನಮ್ಮ ಮದನ ಎಷ್ಟನೇ ದಡ? ನಾಲ್ಕನೇ ಜಾಮೂನ್ ಹೊಡಿತಾವನ ಈಗ. ಔಷಧದ್ದು ಪೂಜೆದು ಕಾಯಿಗಳೆಲ್ಲ ಬಂದವೆ, ಕಾಯಿಗಳನ್ನೆಲ್ಲ ಹೊಡಿತಾವ್ರ ಇಲ್ಲಿ. ಒಟ್ಟು ಅರವತ್ತೈದು ಇಂಟು ಎರಡು ಅಥವಾ ಒಂದೋ ಗೊತ್ತಿಲ್ಲ, ಅರವತ್ತೈದು ಕಾಯಿ ಅಂತೂ ಫಿಕ್ಸು ಇಲ್ಲಿ. ಅಷ್ಟೂ ಪೂಜೆಗೆ ಕಾಯಿ ಹೊಡಿತಿರೋದು ಇಲ್ಲಿ. ಈಗ ಮಂಗಳಾರತಿ ಬರ್ತಾ ಇದೆ, ಆದ್ರೂ ನಮ್ ಊರವರೆಲ್ಲ ಫುಲ್ ರಶ್, ಅರ್ಜೆಂಟ್ ಮಾಡ್ತಾರ ಇಲ್ಲಿ. ಏ ರಂಜನ್ ಒಂದ್ ಕಾಯಿ ಮತ್ತೆ ಪ್ರಸಾದ ಇಸ್ಕೊ ಬಂದವನೆ. ಮೊದ್ಲ್ ಮೊದಲನೇ ಪಂಚಾಮೃತ ಅಲ್ವಮ್ಮ ಇದು? ಮೊದಲನೇದು ಪಂಚಾಮೃತ ಬಂತು ಇಲ್ಲಿ ನೋಡಿ. ಇಲ್ಲಿ ಪೂಜೆ ಕೊಟ್ಟಿದಂತ ಒಂದ್ ಕಾಯಿ, ಅದ್ರ ಜೊತೆ ಪಂಚಾಮೃತ. ನಮ್ದು ಪಂಚಾಮೃತ ಎರಡು ಬಾಳೆಹಣ್ಣು ಬಂತು ನಮ್ದು. ಬ್ಯಾಗ್ ಹಾಕ ಹೋಯ್ತಿರೋದು ಈಗ ಹೊರಗಡೆಗೆ. ಈಗ ಕಾಯಿ ಬಸಪ್ಪಂಗೆ ಇಲ್ಲಿ ಕಾಯಿ ಹೊಡಿತಿರೋದು ಹೊರಗಡೆ ಬಂದು. ಊರವರೆಲ್ಲ ಅವ್ರ ನೋಡಿ ಇಲ್ಲಿ, ನಮ್ಮ ಊರವರೆಲ್ಲ ಇಲ್ಲಿ ಹೊರಗಡೆ ಬಂದು ಕಾಯಿ ಹಣ್ಣು ಎಲ್ಲ ಮಡ್ಗಿ ಕಾಯಿ ಬಸವೇಶ್ವರಂಗೆ ಪೂಜೆ ಪೂಜೆ ಕಾಯಿ ಹೊಡಿಸ್ತಿರೋದು. ಪಂಚಾಮೃತ ರೆಡಿ ಆಗೈತಾ? ಎರಡು ಹಂಡಲು.
ಪಂಚಮೃತ ಎರಡು ಎಂಟಲ್ಲೂ ಆಗದ ಎಲ್ಲ ಕಳ್ಸ.
ಹಾ
ಒಟ್ಟು ನೂರ ಎಂಬತ್ತ ಎರಡು ಜನ, ಎಂಬತ್ತು ಜನಕ್ಕೆ ಎಂಬತ್ತೇಳು ನೂರ ಅರವತ್ತು ಕಾಯಿ, ನೂರ ಅರವತ್ತು ಬೆಲ್ಲ, ಗುಣ ಎಷ್ಟು ಗುಣ ಪಂಚಾಮೃತಕ್ಕೆ ಬೆಲ್ಲ ಕಾಯಿ ಮುಂಡಿಗೆಲ್ಲ ತರಿಸಿ ಎಲ್ಲ ಮಾಡಿ ಇವತ್ತು ಎಲ್ಲ ಪಕ್ಕ ಪಕ್ಕದ ಜನಗಳಿಗೆ ಮತ್ತೆ ಬಂದ ಭಕ್ತರಿಗೂ ಕೊಡ್ತಾ ಇದೀವಿ.
ಹಾ ಹ್ಮ್ ಹಾ ಹಾ ಈ ಸ ಈ ಸರಿ ಪೂಜೆಗೆ ತಂದಿರ ಬಾಳೆಹಣ್ಣು ನೋಡಿ ಇಲ್ಲಿ. ಚಂದ್ರಂದು ಇಲ್ಲಿ ಇಲ್ಲಿ ಇವಂದು ಇವಂದು ಏ ಅವಂದು ಯಾಕಣ ಇಲ್ಲಿ ನೋಡಿ ಬಾಳೆಹಣ್ಣ. ಒಂದ್ ಚಿಪ್ಪ ಎರಡ್ ಕೆಜಿ ಬರ್ತಾ ಚಂದ್ರಂದು.
ಇಲ್ಲಿ ಒಳಗಡೆ ನಮ್ಮ ಮನೆ ದೇವರಿದೆ, ಇಲ್ಲಿಗೆ ಪೂಜೆಗೆ ಹೋಗ್ತಾ ಇದೀವಿ ಇವಾಗ. ಎಲ್ರೂ ಪೂಜೆ ಆಯ್ತು. ಈಗ ನೋಡಿ ಇಲ್ಲಿ ಒಂದ್ ಕಾಯಿ ಹಣ್ಣು ತಗೊಂಡು ಈಗ ದೇವ್ರಿಗೆ ಪೂಜೆ ಮಾಡಿಸ್ಬಿಡೋದು. ಇಲ್ಲಿ ನೋಡಿ ಜನ ಎಲ್ಲ ಎಷ್ಟವ್ರೆ ಅಂತ. ಇಲ್ಲಿ ದೇವಸ್ಥಾನದ್ದು ಪೂಜೆ ಎಲ್ಲ ಮುಗೀತು. ಕುದೇರ್ದು ಇದೆ ನೋಡಿ, ಕುದೇರು ಕಾವಿ ಬಸವೇಶ್ವರ ದೇವಸ್ಥಾನ ಇಲ್ಲಿ ಮುಗೀತು. ಇವಾಗ ನಾವು ಬ್ಯಾಗ್ ಎಲ್ಲ ತಗೊಂಡು ಮತ್ತೆ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಪಕ್ಕದಲ್ಲೇ ಕುದೇರಲ್ಲೇ ಇರುವಂಥ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ. ಪುನಃ ಅದಾದ್ಮೇಲೆ ಮತ್ತೆ ಬರ್ಬೇಕು ಇಲ್ಲಿ ಕೆರೆ ಕಡೆಗೆ. ನಮ್ಮ ಮಯಣ ನೋಡಿ ಪುಟ್ಟ ಎದ್ಕೊ ಬರ್ತಾವ್ರೆ ಇಲ್ಲಿ. ಈಗ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿವಿ. ಇಲ್ಲೊಂದು ಪೂಜೆ ಅಲ್ಲೊಂದು ಪೂಜೆ ಐತೆ, ಪೂಜೆ ಮುಗಿಸ್ಕೊಂಡು ಸಿಗ್ತೀವಿ. ಇದೆ ನೋಡಿ ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿ ಕಾಯಿ ಹಣ್ಣು ಎಲ್ಲ ಕೊಡ್ತಾ ಇದೀವಿ ಬುದ್ಧಿಯವ್ರಿಗೆ. ಅದ್ರ ಜೊತೆಗೆ ಅಕ್ಕಿ ಬೇಳ, ಅಕ್ಕಿ ಮತ್ತೆ ಬೇಳೆ ಕೊಡ್ತಾವೆ ಬುದ್ಧಿಯವ್ರಿಗೆ ಅಂತ. ಈಗ ನಮ್ದು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗೀತು. ಈಗ ಮತ್ತೆ ಕೆರೆ ತಡಿಗೆ ಬಂದೀವಿ. ಇಲ್ಲಿ ಬೆಲ್ಲದ ದೇವಮ್ಮಂಗೆ ಕಾಯಿ ಹೊಡಿಬೇಕು. ಅದ್ರ ಜೊತೆ ಬೆಲ್ಲ ಮಡಗ್ಬಿಟ್ಟು ಅಣ್ಣ ಬೆಲ್ಲ, ಹಾ ಈಗ ಬೆಲ್ಲ ಇನ್ನೇನ ಬೆಸನ್ ಚಿಪ್ಪು, ಹಾ ಹಾ ಸರಿ.
ಕೆರೆ ಕೆರೆ ತಡಿ ಪೂಜೆ ಲಾಸ್ಟ್. ಬೆಸನ್ ಚಿಪ್ಪು ಪೂಜೆ ಸಮಯ ಎಲ್ಲ ಇಲ್ಲಿ ಲಾಸ್ಟ್ ಐಟಮ್ ಇಲ್ಲಿ.
ಈಗ ಅಲ್ಲಿ ಬೆಲ್ಲ ಮಡಗಿರಲ್ಲ, ಆ ಬೆಲ್ಲನ ತಗೊಂಡೋಗಿ ಮನೆ ಕೊಟ್ಬಿಟ್ಟು ಅಲ್ಲಿ ಪಾಯಸ ಮಾಡ್ಕೊಂಡು ರಾತ್ರಿ ಊಟ ಮಾಡೋದು.
ಕೆರೆ ತಡಿ ಪೂಜೆ ಇದು ಲಾಸ್ಟ್ ಕೆರೆ.
ಕೆರೆ ತಡಿ ಪೂಜೆ ಪೂಜೆ ಇದು. ಇದು ಮುಗಿದ್ಮೇಲೆ ಮೊಂಡ ಬಸಪ್ಪನ ಹತ್ರ ಹೋಗೋದು ನಾವು ಎಲ್ಲವೇ. ನೋಡಿ ಎಲ್ಲ ಪುಟ್ಟ ಹೊತ್ಕೊಂಡು ಹೆಂಗ್ ಬರ್ತಾರ ಇಲ್ಲಿ. ಸಾಂಪ್ರದಾಯಿಕ ಪದ್ಧತಿ ಎಲ್ಲ ಪುಟ್ಟ ಹೊತ್ಕೊ ಬರೋದು. ಈಗ ಬ್ಯಾಗ್ಗಳು ಬಂದ್ಬಿಟ್ಟು ಸ್ವಲ್ಪ ಅಪ್ಡೇಟ್ ಆಗೋರ ಅಷ್ಟೇ. ನೋಡಿ ಈಗ ಧೂಪ ಹಾಕ್ಬೇಕು ಇಲ್ಲಿ, ಅದಕ್ಕೋಸ್ಕರ ಬೆಂಕಿ ಹಾಕವ್ರೆ. ಇಲ್ಲಿ ಹೆಂಗಿರುತ್ತೆ ಪೂಜೆ ಅಂದ್ರೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲಿ ಕರೆಕ್ಟಾಗಿ ಪೂಜೆ ಇಟ್ಟವ್ರೆ. ನಮ್ಮ ಪ್ರದೀಪ್ ಅವ್ರ ಪೂಜೆ ಮಡಗವ್ರ ನೋಡಿ ಇಲ್ಲಿ. ಇದು ಬೆಸನ್ ಚಿಪ್ಪು. ಬೆಸನ್ ಚಿಪ್ಪು ಅಂದ್ರೆ ಹನ್ನೊಂದು, ಹದಿಮೂರು, ಹದಿನೈದು ಈ ತರ ಹಣ್ಣು ಮಡಗಬೇಕು. ಅದ್ರ ಜೊತೆ ಒಂದ್ ಬೆಲ್ಲ, ಈ ಬೆಲ್ಲನೇ ತಗೊಂಡೋಗಿ ಪಾಯಸಕ್ಕೆ ಹಾಕೋದು. ಅದ್ರ ಜೊತೆ ಕಾಯಿ ಹೊಡಿಯೋದು. ಇಲ್ಲಿ ಕೆರೆ ತಡಿ ಪೂಜೆ ಇದನ್ನೇ ಹೇಳೋದು. ಇಲ್ಲಿ ನೋಡಿ ಇಲ್ಲಿ ಪೂಜೆ ಎಲ್ಲ ಹೆಂಗಿಟ್ಟವ್ರೆ ಇಲ್ಲಿ ನೀಟಾಗಿ. ಎರಡೆರಡು ಬೆಲ್ಲ ಇಟ್ಟವ್ರೆ, ಬೆಸನ್ ಚಿಪ್ ಇಟ್ಟವ್ರೆ, ಕಾಯಿ ಇಟ್ಟವ್ರೆ. ನಮ್ ಸುಗ್ಗಿ ಅಣ್ಣ, ಮದನ, ಕಿರಣ್, ಇಲ್ಲಿ ಮಹೇಶ್ ಅಣ್ಣವ್ರು ಅವ್ರೆ ಎಲ್ಲವೇ. ಇಲ್ಲಿ ನೋಡಿ ಇಲ್ಲಿ ಅವ್ರವ್ರ ಮಕ್ಕಳನ್ನೆಲ್ಲ ಕರ್ಕೊಂಡು ಇವಾಗಿಂದನೇ ತಿಳಿಸ್ತಾರ ನಮ್ ಪೂಜೆ, ನಮ್ ಸಂಪ್ರದಾಯ ಹೆಂಗಿದ್ದು ಎಲ್ಲನೂ ಹುಡುಗರಿಗೆ ಇವಾಗ್ಲಿಂದನೇ ಕಲಿಸ್ತಾ ಇರೋದು. ನಮ್ ರಾಜು ಭಾಯ್ ನೋಡಿ, ನಮ್ ಊರವ್ರೆಲ್ಲ ಇಲ್ಲೇ ಅವ್ರ ಈಗ ಪೂಜೆಗೆ ಅಂತ. ಬೈ ಬೆಡ್ಡನ್ ಮಾತ್ರ ಬುಟ್ಟೆ ಇಲ್ಲ ಅವಾಗಿಂದ. ಬೈಲಿ ಬೈಲಿ ಬೈಲಿ. ಈ ಸತಿನ ಈ ಸತಿನೂ ಅದೇ ಬಾಳೆಹಣ್ಣು ಇಲ್ಲಿ, ಈ ಸತಿನೂ ಅದೇ ತರದ ಬಾಳೆಹಣ್ಣು ಇಟ್ಬಿಟ್ಟವನ. ಹಾ ಇವ್ರದೊಂದು ಇಲ್ಲಿ, ಚಂದ್ರಂದೊಂದು. ಹಾ ಪುನಃ ಇಲ್ಲಿ ಈ ಕಡೆನೂ ಅದೇ ತೋರಿಸ್ತೀನಿ ಇರಿ. ಇಲ್ಲಿ ನಮ್ಮೂರವ್ರು ನೋಡ್ಕೊಳ್ಳಿ ಒಂದ್ಸತಿ ಎಲ್ಲ ಹೆಂಗಿಟ್ಟವ್ರ ಅಂತ. ಕೆರೆ ತಡಿಲಿ ಇಲ್ಲಿ
ಹದಿನಾಲ್ಕು ಬೆಸ ಅಂತ ಅವನ ಅಂತ ಹೇಳು.
ಹದ್ನಾಲ್ಕನೇ ಪೈಸ ಅನ್ನ ಅದೇ ಲೆಕ್ಕದಲ್ಲೇ. ಇಲ್ಲಿ ಇಲ್ಲಿ ಸೀನಿಯರ್ ಟೀಮ್ ಕೂತಾರ ನೋಡಿ ಇಲ್ಲಿ, ಪ್ರಕಾಶ್ ಅಣ್ಣ ಅವ್ರ ಟೀಮು. ಇಲ್ಲಿ ಹದ್ನಾಲ್ಕಕ್ ಬೆಸೆಲ್ ಹಾಕ್ಯ. ಹಾ ಹದ್ನಾಲ್ಕು ಅದಕ್ಕೆ ಏಳ್ ಮಡಗಿದೆ. ಇಲ್ಲ ಮುರ್ಗಿರದ್ ಬಿಟ್ಟಪ್ಪ ಬೆಸನ್ ಚಿಪ್ಪ. ಇಲ್ಲ ಅಲ್ಲ, ಆ ಪಟಿ ಬಾಳ ಬೆಳಿತ್ನಿ ಅಂತಿದೆ ರೈ ರೈತ ಅನ್ಬಿಟ್ಟು ಈ ತರದ್ ಬಾಳೆಹಣ್ಣು ಬೆಳ್ದಾನ.
ತಂದ್ಬಿಟ್ಟು ಕಾಯ್ಬಿಟ್ಟವ.
ಹಾ
ಬೇಸನ್ ಚಿಪ್ಪು ಅಂತಾನ.
ಹದ್ನಾಲ್ಕನೇ ಬೇಸ
ಏನೋ ಸರಿ ತಕಪ್ಪ, ಏನಪ್ಪ ಇದು?
ಅಲ್ಲ ಅಲ್ಲ, ರೈತ ಅನ್ಬಿಟ್ಟು ಎಂತ ಬಾಳನ್ ಬೆಳೆದನ ನೋಡಿ.
ಹಾ, ಇಂಥ ಬಾಯನ್ ಬೆಳೆದಾಳೆ ಇವ.
ಹಾ, ನೀವು ರೈತ ಅಂತ ಓಡಾಡ್ತಾನ.
ಓಡಾಡ್ತಾನೆ.
ಹಾ, ಹದ್ನಾಲ್ಕನೇ ಬೇಸನ್ ಚಿಪ್ಪು ಅಂತಾನ. ಧೂಪ ಹಾಕಕ್ಕೆಲ್ಲ ರೆಡಿ ಆಯ್ತು. ಅದ್ರ ಜೊತೆ ಇಲ್ಲಿ ಕರ್ಪೂರದಲ್ಲಿ ಓಮ್ ಅಂತ ಬರೆಯಕ್ಕೆ ರೆಡಿ ಮಾಡ್ತಾರೆ ಹುಡುಗರು. ಫಿನಿಶಿಂಗ್ ಟಚ್ ಬರ್ಲಿ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಬರೆದು ಫೈನಲ್ ಆಗಿ ಈ ತರ ಕಾಣ್ತಾ ಇದೆ ಓಮ್ ಅಂತ ಬರ್ದಿರೋದು. ಅಚ್ಚಮ್ಮ ಬೆಂಕಿ ಅಚ್ಚಮ್ಮ.
ಬೆಳೆದೇವ ಒಂದ್ಸಲ ಉಗ್ಗೇನೆ ಕೆರತಡಿ ಬೆಳೆದೇವ ಉಗ್ಗೇನೆ ಕೆರತಡಿ ಬೆಳೆದ ಉಗ್ಗೇನೆ ಸೊಪ್ಪು ಬೆಳೆದ ಉಗ್ಗೇನೆ.
ಇಲ್ಲಿ ನಮ್ಮ ಮನೋಜ್ ಬಂದವನೇ ಬೆಂಗಳೂರಿಂದ, ಪೂಜೆ ಮಾಡ್ತಾವ್ರೆ. ಇಲ್ಲಿ ಪೂಜೆ ಮುಗಿದ ತಕ್ಷಣ ಆ ಮೊಂಡಬಸಪ್ಪನ ಗುಡಿ ಕಡೆ ಹೋಗ್ತಾ ಇರೋದು. ಇನ್ನೇನ್ ಪೂಜೆ ಮುಗೀತು ಗುರು, ಕೊನೆ ಅಂತ ಇಲ್ಲಿ ಧೂಪ ಹಾಕಿದ್ದು ಎಲ್ಲ ಮುಗ್ದೈತೆ ನೋಡಿ. ಇಲ್ಲಿ ಧೂಪ ಮಾತ್ರ ಸುಮ್ ತಂದು ತಂದು ಅರ್ಧ ಕೆ ಜಿ ಒಂದೊಂದು ಕೆ ಜಿ ಅಷ್ಟು ಧೂಪ ಸುರಿದವ್ರೆ ಎಲ್ರೂ ಇಲ್ಲಿ. ಈಗ ಇಲ್ಲಿ ಕೆರೆ ತಡೆದು ಪೂಜೆ ಮುಗೀತು. ನೆಕ್ಸ್ಟು ಗಾಡಿಗಳನ್ನ ಎತ್ಕೊಂಡು ಪುಟ್ಟನೆಲ್ಲ ತುಂಬ್ಕೊಂಡು ಮೊಂಡಬಸಪ್ಪನ ಗುಡಿಗೆ ಹೋಗೋದು ಅಷ್ಟೇ. ಅಲ್ಲಿಂದ ಊರ್ ಕಡೆ ಹೋಗ್ತಾ ಇರೋದು.
ಇಲ್ಲಿ ನಮ್ಮ ಸಂತೆಮರಳಿಯವ್ರಿಗೆ ಪೂಜೆ ಮಾಡಿಕೊಟ್ಟಂಥ ಬುದ್ಧವ್ರಿಗೆ ಕಾಣಿಕೆ ಕೊಡ್ತಾ ಇರೋದು ಊರಿನ ಹಿರೀಕರು.
ಇಲ್ಲಿ ಕೊನೆಯದಾಗಿ ಮೊಂಡಬಸಪ್ಪನ ಗುಡಿಗೆ ಬಂದೀವಿ. ಇಲ್ಲಿ ಕಾಯಿ ಹೊಡೆದ್ಬಿಟ್ಟು ಹೋಗ್ತಾ ಇರೋದು. ಏಯ್ ಆಯ್ತಾ, ಒಳಗೆ ಹೋಗ್ತೀನಿ ಬನ್ನಿ, ಸಿಗೋ ಆಮೇಲೆ. ಒರಿಜಿನಲ್ ಮೊಂಡಬಸಪ್ಪ ದೇವರು. ಈಗ ಕೊನೆಯದಾಗಿ ಎಡಗಾಯಿ ಹೊಡ್ಯಕ್ಕೆ ಬಂದೀವಿ ನಮ್ಮೂರ ದೇವಸ್ಥಾನದಲ್ಲಿ. ಇನ್ನೇನು ಇಲ್ಲಿಗೆ ನಮ್ಮ ವಿಡಿಯೋನು ಕೂಡ ಮುಗಿಸ್ತೀವಿ. ನಮ್ಮ ಪೂಜೆ ಕೂಡ ಇಲ್ಲಿಂದ ಮುಗಿಯುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಮನೆಗೆ ಬಂದಿದ್ದೀವಿ. ನಮ್ಮ ಮನೇಲಿ ನಮ್ಮ ಪುಟ್ಟಿ ಕೂಡ ಒಂದು ಗಣಪತಿ ಕುಂಡಿಸ್ತಿದ್ದೀನಿ ಕುಂಡಿಸಿದ್ದೀನಿ ನೋಡು ಅಂತ ಹೇಳೋದು. ಆ ಗಣಪತಿ ನಿಮಗೆ ತೋರಿಸ್ತೀನಿ ಈಗ. ಮನೇಲೇ ಇತ್ತು ಗಣಪತಿ, ಇದು ನಮ್ಮ ಮೇಘನ ಕೊಟ್ಟಿದ್ದಂಥ ಗಣಪತಿ. ಅದನ್ನು ಅಲಂಕಾರ ಮಾಡಿ ಕೂರ್ಸವಳೆ. ಹೇಗಿತ್ತು ನಮ್ಮ ಇವತ್ತಿನ ವಿಡಿಯೋ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಡೈಲಿ ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಒಂದೊಂದು ದಿನ ಮಿಸ್ ಆಗ್ತಾಯಿದೆ, ಕನ್ಸಿಸ್ಟೆನ್ಸಿ ಕೊಡೋಕ್ಕಾಗ್ತಿಲ್ಲ. ನೆಕ್ಸ್ಟಿಂದ ಆದಷ್ಟು ಡೈಲಿ ಬ್ಲಾಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you.